ಚಿಕ್ಕಬಳ್ಳಾಪುರದ ಚೇಳೂರು ತಾಲೂಕಿನ ರೈತ ಸಂಪರ್ಕ ಕೇಂದ್ರದಲ್ಲಿ ನೀರಾವರಿ ಪದ್ಧತಿಯ ಸಲಕರಣೆಯನ್ನು ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ ವಿತರಿಸಿದರು. ವಿತರಣೆ ಬಳಿಕ ಮಾತನಾಡಿದ ಶಾಸಕ ಎಸ್ಎನ್ ಸುಬ್ಬಾರೆಡ್ಡಿ, ಈ ದಿನ ಚೇಳೂರಿನ ನೂರ ಏಳು ಫಲಾನುಭವಿಗಳ ರೈತರಿಗೆ ಕೃಷಿ ಸಂಬಂಧಿತ ಸಲಕರಣೆಗಳನ್ನು ನೀಡಲಾಗಿದೆ. ಇನ್ನು ಹೆಚ್ಚು ರೈತರಿಗೆ ವಿತರಣೆ ಆಗಲಿದೆ. ಅಲ್ಲದೆ ಈ ಸೌಲಭ್ಯಕ್ಕೆ ಕಾಲದ ಮಿತಿ ಇರುವುದಿಲ್ಲ, ಯಾವಾಗ ಬೇಕಾದರೂ ರೈತರು ಅರ್ಜಿ ಸಲ್ಲಿಸಿ ಪಡೆದುಕೊಳ್ಳಬಹುದು. ಅದೇ ರೀತಿ ಕೃಷಿಗೆ ಸಂಬಂಧಪಟ್ಟಂತೆ ರೈತರಿಗೆ ಕೃಷಿ ಹೊಂಡ ಸೌಲಭ್ಯವೂ ಅತಿ ಶೀಘ್ರದಲ್ಲೇ ಸಿಗಲಿದೆ ಎಂದರು.
ಒಳ್ಳೆ ಗುಣಮಟ್ಟದ ಕಾಮಗಾರಿ ಮಾಡಬೇಕು ಮತ್ತು ಹಣನೂ ಚೆನ್ನಾಗಿರ್ಬೇಕು, ಅದಕ್ಕೆ ಎಸ್ಟಿಮೇಟ್ ತಗ್ಗಟ್ಟಾಗಿ ಅಂತ ಹೇಳ್ಬಿಟ್ಟು ಹತ್ತು ಕೋಟಿ ರೂಪಾಯಿ ಇವತ್ತು ಮೀಸಲಿಟ್ಟಿದ್ದೀವಿ. ಹಾಗೆ ಈ ದಿನ ಕೃಷಿ ಇಲಾಖೆಯಲ್ಲಿ ಸುಮಾರು ನೂರ ಏಳು ಜನ ರೈತರಿಗೆ ಸ್ಪ್ರಿಂಕ್ಲರ್ಸ್ ಕೊಡುವಂತಹದ್ದು, ಹನಿ ನೀರಾವರಿ ಪದ್ಧತಿ ಥರ ಇದೊಂದು ಸ್ಕೀಮ್ ನಮ್ಮ ಸರ್ಕಾರದಲ್ಲಿ ರೈತರ ವಂತಿಗೆ ನಾಲ್ಕು ಸಾವಿರದ ನೂರ ಐವತ್ತಾದರೆ ಘನ ಸರ್ಕಾರ ಹತ್ತೊಂಬತ್ತು ಸಾವಿರ ಚಿಲ್ಲರೆ ಕೊಡ್ತಾ ಇದ್ದೀವಿ. ಇದನ್ನು ತಮ್ಮ ಮಾಧ್ಯಮ ಮುಖಾಂತರ ವಿನಂತಿ ಮಾಡ್ತೀನಿ. ಇದಕ್ಕೇನು ಲಿಮಿಟ್ ಇಲ್ಲ. ನಾಳೆ ಕೂಡ ಯಾರ ರೈತರು ಬೇಕಾದ ಪಕ್ಷದಲ್ಲಿ ಅವರ ವಂತಿಗೆ ಕಟ್ಟಿ ಕುರಿ ಕೃಷಿ ಇಲಾಖೆಗೆ ಅವರ ಸಂಬಂಧಿಸಿದ ದಾಖಲೆ ಸಲ್ಲಿಸದೆ ವಿತಿನ್ ಎ ಸ್ಪ್ಯಾನ್ ಆಫ್ ಹದಿನೈದು ದಿವಸದಲ್ಲಿ ಮತ್ತೆ ಈ ಪೈಪ್ ಲೈನ್ ಕೊಡುವಂಥ ಕಾರ್ಯಕ್ರಮ ಮಾಡ್ತಾ ಇದ್ವಿ. ದಯವಿಟ್ಟು ರೈತರು ಈ ಉಪಯೋಗ ಉಪಯೋಗಿಸ್ಕೋಬೇಕು ಈ ಅವಕಾಶವನ್ನು ಅಂತ ತಮ್ಮ ಮಾಧ್ಯಮ ಮುಖಾಂತರ ಎಲ್ಲ ಇಷ್ಟಪಡ್ತೀನಪ್ಪ.
ಸರ್, ಇನ್ನೊಂದು ಕೃಷಿ ಹೊಂಡ ಮತ್ತೆ ಅನುಕೂಲ ಮಾಡಿಕೊಡ್ತಾ ಇದ್ದಾರೆ ಅದ್ರ ಬಗ್ಗೆ.
ಹೌದು, ಹೋದ ಸರ್ಕಾರದಲ್ಲಿ ಕೃಷಿ ಭಾಗ್ಯ ಅಂತ ಒಂದು ಸ್ಕೀಮ್ ಇತ್ತು ನಮ್ಮ siddaramaiah ಇದ್ದಾಗ. bjp ಸರ್ಕಾರ ಬಂದಾಗ ಅದನ್ನು ರದ್ದು ಮಾಡಿತ್ತು. ಆದರೆ ಈಗ ನಮ್ಮ ಸರ್ಕಾರ ಅದನ್ನು ಪುನರ್ ಈಗ ಇದು ಕ್ಲಿಯರ್ ಮಾಡಿದೆ. ಈಗ ಕೃಷಿ ಭಾಗ್ಯದ ಜೊತೆಗೆ ಕೃಷಿ ಹೊಂಡ ತೆಗೆಯುವಂಥ ಕಾರ್ಯಕ್ರಮ ಅತಿ ಶೀಘ್ರದಲ್ಲಿ ಅದಕ್ಕೆ ಟಾರ್ಗೆಟ್ ಬರುತ್ತೆ. ಟಾರ್ಗೆಟ್ ಬಂದ ತಕ್ಷಣ ಆ ಕಾಮಗಾರಿಯನ್ನು ನಾವು ಕೈಗೊಳ್ತೀವಿ. ದಯವಿಟ್ಟು ರೈತರು ಏನೇ ಸರ್ಕಾರಿ ಸೌಲಭ್ಯ ಸಿಗಲಿ ಸದುಪಯೋಗ ಪಡಿಸ್ಕೋಬೇಕು ಅಂತ ಕೋರ್ಕೊಳ್ತೀವಿ. ಯಾಕಂದ್ರೆ ಕೆಲವು ಎಲ್ಲ ನಾನು ನೋಡಿದ್ದೀನಿ, ಇಲ್ಲಿ ಪೈಪ್ ತಗೊಳ್ಳೋದು ಅಲ್ಲಿ ಅಂಗಡಿಗೆ ಮಾರ್ಕೊಂಡು ಹೋಗುವಂಥ ಉದಾಹರಣೆಗಳು ಇದೆ. ಇಂಥವು ಆಗ್ಬಾರ್ದು ಅಂತ ನನ್ನ ಈ ಕ್ಷೇತ್ರ ಶಾಸಕನಾಗಿ ನನ್ನ ಮನವಿ.
ಸರ್, ಇನ್ನೊಂದು ಈ ಜೆ ಎನ್ ಡಾಟ್ ಒನ್ ಅಂತ ಒಂದು ತಳಿ ನಮ್ಮ ಜಿಲ್ಲೆಗೆ ಬಂದಿದೆ ಅಂತ ಮಾಹಿತಿ ಇದೆ. ಸೊ ಇದ್ರ ಬಗ್ಗೆ ಆರೋಗ್ಯ ಇಲಾಖೆ ಯಾವ ತರ ತಯಾರಿ ಮಾಡಿದೆ ನಡ್ಸ್ಕೊಂಡು?
ಈಗ ಈ ಕೋವಿಡ್ ಹೊಸ ತಳಿ ಬಂದಿದೆ ಅಂತ ಈಗ ಈಗ ಸದ್ಯಕ್ಕೆ ನಮ್ಮ ಜಿಲ್ಲೆಗೆ ಬಂದಿರುವಂತಹದ್ದು ಇದುವರೆಗೂ ನನ್ನ ಗಮನಕ್ಕೆ ಬಂದಿಲ್ಲ. ನಾನು ಅದನ್ನು ಏನಾಯ್ತು ಮಾಹಿತಿ ತಗೊಳ್ತೀನಿ. ನನ್ನ ವಿನಂತಿ ನಮ್ಮವ್ರಿಗೆ, ಇದುವರೆಗೂ ಸರ್ಕಾರದ ಯಾವುದೇ ನ್ಯೂ ಗೈಡ್ಲೈನು ಹೊರಡಿಸಿಲ್ಲ. ಇವತ್ತೊಂದು ಅದರದ ಕಮಿಟಿ ಮೀಟಿಂಗ್ ಇದೆ ಇವತ್ತು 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 ಆ ಕಮಿಟಿಯಲ್ಲಿ ಕೆಲವು ಗೈಡ್ಲೈನ್ಸ್ ತರ್ಬೋದು. ಆದರೂ ಏನೇ ಗೈಡ್ಲೈನ್ಸ್ ಇರಲಿ, ಅರವತ್ತು ವರ್ಷಕ್ಕೆ ಮೇಲ್ಪಟ್ಟವರು ಮಾಸ್ಕ್ ಹಾಕೋದು ಒಳ್ಳೆಯದು. ಮತ್ತು ಇವತ್ತಿನ ಕೋವಿಡ್ ನಿಯಮಗಳು ನೋಡಿ ಅದ್ರ ಅದ್ರದ್ದು ಏನು ರೂಲ್ಸ್ ಬರುತ್ತೆ ಅದ್ರ ಪ್ರಕಾರ ನಾವು ನಡ್ಕೋಬೇಕು. ಜನ ಒಂದು ವಿನಂತಿ, ಜಾಗರೂಕತೆಯಿಂದ ಇರಿ, ಭಯ ಪಡೋ ಅವಶ್ಯಕತೆ ಇಲ್ಲ, ಆದರೂ ಹುಷಾರಾಗಿರಿ ಅಂತ ನಮ್ಮ ಕ್ಷೇತ್ರದ ಜನಕ್ಕೆ ಹೇಳಕ್ಕೆ ನಾನು ಇಷ್ಟಪಡ್ತೀನಪ್ಪ.
ತಜ್ಞರ ಪ್ರಕಾರ ಫೆಬ್ರವರಿಯಲ್ಲಿ ಇದ್ರ ಇದರ ಆತಂಕ ಜಾಸ್ತಿ ಇರುತ್ತೆ.
ಜಾಸ್ತಿ ಆಗುತ್ತೆ.
ಈಗ ಈಗಿರೋ ತಜ್ಞರ ಮೂಲ ಪ್ರಕಾರ ಜನವರಿ ಫೆಬ್ರವರಿ ಉತ್ತುಂಗಕ್ಕೆ ಹೋಗುತ್ತೆ ಅಂತ. ಕಾರಣ ನ್ಯೂ ಇಯರು, ಕ್ರಿಸ್ಮಸ್ಸು, ಈ ಹಬ್ಬಗಳು, ಸಂಕ್ರಾಂತಿ ಇರೋದ್ರಿಂದ ಅತಿ ಹೆಚ್ಚು ಜನ ಸೇರೋದ್ರಿಂದ ಇದು ಇದು ಹರಡುತ್ತೆ ಅಂತ ಒಂದು ಅವರ ಅಭಿಪ್ರಾಯ ಇದೆ. ಅದಕ್ಕೆ ನಾನು ನಮ್ಮ ಎಲ್ಲ ಸಾರ್ವಜನಿಕ ಮನವಿ ಮಾಡ್ಕೊಳ್ತೀನಿ, ಆದಷ್ಟು ಜಾಗೃತೆಯಿಂದ ಇರಿ, ಆದಷ್ಟು ಈ ಕೋವಿಡ್ ಬಗ್ಗೆ ಎಚ್ಚರ ಇರಲಿ, ಯಾವುದೇ ಭಯ ಬೇಡ ಅನ್ನೋ ಮಾತು ಹೇಳಕ್ ಬಯಸ್ತೀನಿ.